KPYCC Zindabad! KPYCC Zindabad! Mohammed Telpad Zindabad! Karnataka Youth Congress Zindabad! Youth Congress Zindabad! BJP ಹಟಾವೋ! BJP ಹಟಾವೋ! ಜಿಂದಾಬಾದ್, ಜಿಂದಾಬಾದ್! Youth Congress ಜಿಂದಾಬಾದ್, ಜಿಂದಾಬಾದ್!
ಆ ಕಡೆಯಿಂದ ಫುಲ್.
ಇವತ್ತು ದೆಹಲಿಯ ಜಂತರ್ ಮಂತರ್ನಲ್ಲಿ ಭಾರತೀಯ ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ಸಮಿತಿಯ ವತಿಯಿಂದ ದೇಶದಲ್ಲಿ ಇತಿಹಾಸದಲ್ಲೇ ಕಂಡಿಡಿದಂತಹ ಒಂದು ವಿದ್ಯಾರ್ಥಿಗಳ ಸಮೂಹಕ್ಕೆ ಅನ್ಯಾಯವಾಗುವಂತಹ ವೈದ್ಯಕೀಯ ಮೌಲ್ಯಮಾಪನದ ನೀಟ್ ಪರೀಕ್ಷೆಯ ಅಕ್ರಮದ ಬಗ್ಗೆ ಈ ದೇಶದ 56 ಇಂಚು ಎದೆಯ ಪ್ರಧಾನಿ ಚೌಕಿದಾರ್ ಚೌಕಿದಾರ್ ಅನ್ನುವಂಥ ಚೌಕಿದಾರ್ ಇವತ್ತು ಮೌನ ವಹಿಸುವುದನ್ನು ಖಂಡಿಸಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ನಿಂದ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯಲ್ಲಿ ಕರ್ನಾಟಕದ ಪ್ರದೇಶ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಮೊಹಮ್ಮದ್ ಹ್ಯಾರಿಸ್ ನೆಲ್ಪಾಡ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯ ಮತ್ತು ಎಲ್ಲ ತಾಲೂಕು ಮತ್ತು ಬ್ಲಾಕ್ನ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ದೆಹಲಿಯಲ್ಲಿ ಕರ್ನಾಟಕ ಯುವ ಕಾಂಗ್ರೆಸ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದೆ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಕರ್ನಾಟಕ ಯುವ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳನ್ನ ದೆಹಲಿ ಪೊಲೀಸರು ಬಂಧನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈ ಕೇಂದ್ರದ ವಿದ್ಯಾರ್ಥಿಗಳ ಸಮೂಹದ ವಿರೋಧಿತನದ ಬಿಜೆಪಿ ಸರ್ಕಾರಕ್ಕೆ ಯುವ ಕಾಂಗ್ರೆಸ್ ಆಗ್ರಹನ ಮಾಡ್ತದೆ. ಇಡೀ ದೇಶಾದ್ಯಂತ ನಮ್ಮ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಮತ್ತು ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ನೇತೃತ್ವದಲ್ಲಿ ಎಲ್ಲ ಸಂಸದರ ಮನೆಗೆ ಯಾವ ಹೊತ್ತಿನಲ್ಲಾದರೂ ನಾವು ಮುತ್ತಿಗೆಯನ್ನು ಹಾಕ್ತೇವೆ. ಯುವ ಕಾಂಗ್ರೆಸ್ ಪಡೆ ಯಾವುದೇ ಪೊಲೀಸ್ ಬೆದರಿಕೆಗೆ, ನಿಮ್ಮ ಪೊಲೀಸಿನ ಲಾಠಿ ಏಟಿಗೆ ಜಗ್ಗಲ್ಲ. ಯುವ ಕಾಂಗ್ರೆಸ್ ವಿದ್ಯಾರ್ಥಿಗಳ ಪರವಾಗಿ ಪ್ರತಿಭಟನೆಯನ್ನ ಮಾಡ್ತದೆ. ಯುವಕರಿಗೆ ಮತ್ತು ವಿದ್ಯಾರ್ಥಿಗಳ ನ್ಯಾಯ ಒದಗಿಸುವವರೆಗೂ ಈ ಪ್ರತಿಭಟನೆ ನಿಲ್ಲಲ್ಲ ಅಂತೇಳಿ ಯುವ ಕಾಂಗ್ರೆಸ್ನ ಎಲ್ಲರ ಕೂಗು ಇವತ್ತು ದೆಹಲಿಯ ಜಂತರ್ ಮಂತರ್ ರಸ್ತೆಯಲ್ಲಿ ಸಂಸತ್ಗೆ ಮುತ್ತಿಗೆ ಹಾಕುವ ಮುಖಾಂತರ.